ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಕೆ. ದೊರೈರಾಜ್, ನಾವು ಪ್ರತಿ ಮನೆ ಮನೆಗೂ ಸಂವಿಧಾನವನ್ನು ತೆಗೆದುಕೊಂಡು ಹೋಗಬೇಕೆಂದರೆ ದ್ವೇಷವನ್ನು ಅಳಿಸಲು ಪ್ರೀತಿಯಿಂದ ಒಬ್ಬರಿಗೊಬ್ಬರು ಮಾತನಾಡಿಕೊಳ್ಳುವಂತಹ ವಾತಾವರಣವನ್ನು ದೇಶದಲ್ಲಿ ನಿರ್ಮಿಸಬೇಕು. ವೇದಿಕೆಯಲ್ಲಿ ಮುಖ್ಯ ಭಾಷಣಕ್ಕೆ ಪ್ರತಿಕ್ರಿಯಿಸಿ ಡಾಕ್ಟರ್ ಅರುಂಧತಿ, ಎಐಟಿಸಿಯ ಗಿರೀಶ್, ಎಐಎಂಎಸ್ಎಸ್ನ ಕಲ್ಯಾಣಿ, ಸಾವಿತ್ರಿಬಾಯಿ ಫುಲೆ ಸಂಘಟನೆಯ ಅನುಪಮಾ, ಸಂಸದ ಕೃಷ್ಣಪ್ಪ ಮೆಲ್ಲದಮಡು, ಪಿಎನ್ ರಾಮಯ್ಯ, ಚೋಳರ್ ಶಿವನಂಜಪ್ಪ, ಭರತ್ ಮೆಲ್ಲದಮಡು, ವಕೀಲರಾದ ಶಿವಣ್ಣ, ಎಪಿಸಿಆರ್ನ ತಾಜುದ್ದೀನ್ ಶರೀಫ್ ಮಾತನಾಡಿದರು. ಅಶ್ವಿನಿ ಭೋತ್ ಸಂವಿಧಾನ ಪೀಠಿಕೆಯನ್ನು ಪ್ರಾಸ್ತಾವಿಕವಾಗಿ ಪೂರ್ಣ ರವಿಶಂಕರ್, ಸ್ವಾಗತವನ್ನ ಅರುಣ್, ನಿರೂಪಣೆಯನ್ನ ತಿರುಮಲಯ್ಯ, ವಂದನಾರ್ಪಣೆಯನ್ನ ಎ. ನರಸಿಂಹಮೂರ್ತಿ ನೆರವೇರಿಸಿದರು. ಕಾರ್ಯಕ್ರಮಕ್ಕೆ ಶುಭ ಕೋರಿ ಪದವಿ ಪೂರ್ವ ಶಿಕ್ಷಣ ಇಲಾಖೆಯ ಉಪನಿರ್ದೇಶಕರು ಡಾಕ್ಟರ್ ಬಾಲಗುರುಮೂರ್ತಿ ಶುಭ ಕೋರಿದರು. ಸಂವಿಧಾನ ಸ್ನೇಹಿ ಬಳಗದ ವಿನಯ್, ಶ್ರೀನಿವಾಸ್, ಮನೆ ಮನೆಗೂ ಸಂವಿಧಾನ ತರಬೇತುದಾರರಾದ ಮೇಘ ರಾಮದಾಸ್, ವಿನೀತಾ ಕುಮಾರ್, ವೆಂಕಟೇಶ್, ಶಿವಕುಮಾರ್, ತುಮಕೂರು ಪ್ರಗತಿಪರ ಸಂಘಟನೆಗಳ ಒಕ್ಕೂಟದ ಪದಾಧಿಕಾರಿಗಳು, ತುಮಕೂರು ಸ್ಲಂ ಸಮಿತಿಯ ಪದಾಧಿಕಾರಿಗಳು, ನಿವೇಶನ ರಹಿತ ಹೋರಾಟ ಸಮಿತಿ ಪದಾಧಿಕಾರಿಗಳು, ಸಾವಿತ್ರಿಬಾಯಿ ಫುಲೆ ಮಹಿಳಾ ಸಂಘಟನೆಯ ಕಾರ್ಯಕರ್ತರು ಭಾಗವಹಿಸಿದ್ದರು.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ನೂರುನ್ನಿಸಾ ಅಂತ, ಹಿರಿಯ ಸಿವಿಲ್ ನ್ಯಾಯಾಧೀಶ ಹಾಗೂ ಸದಸ್ಯ ಕಾರ್ಯದರ್ಶಿ, ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರ ತುಮಕೂರು. ನವೆಂಬರ್ 26ರಂದು ಸಂವಿಧಾನ ದಿನಾಚರಣೆಯು ನಾವೆಲ್ಲರೂ ಆಚರಿಸಿಕೊಂಡು ಬರ್ತಾ ಇದ್ದೇವೆ. ಅದರ ಪ್ರಯುಕ್ತ ಇವತ್ತಿನಿಂದ ಮನ ಮನೆಗೂ ಸಂವಿಧಾನ ಕಾರ್ಯಕ್ರಮವನ್ನು ಇವತ್ತು ವಿದ್ಯುಕ್ತವಾಗಿ ನಾವು ಉದ್ಘಾಟನೆ ಮಾಡಿದ್ದೇವೆ. ಇವತ್ತೆಲ್ಲರೂ ನಾವೆಲ್ಲರೂ ಭಾಗವಹಿಸಿದ್ದೇವೆ. ಬರೀ ನಾವು ಇವತ್ತೊಂದು ದಿನ ಸಂವಿಧಾನದ ಪೀಠಿಕೆಯನ್ನು ಓದಿದರೆ ಸಾಲದು, ಅದರಲ್ಲಿರುವಂಥ ಪ್ರತಿಯೊಂದು ಶಬ್ದಗಳನ್ನು ನಾವು ಅರ್ಥೈಸಿಕೊಳ್ಬೇಕು. ಅದರಂತೆ ಬಾಳಿ ಬದುಕಿದ್ರೆ ಮಾತ್ರವೇ ನಾವು ಅಂಬೇಡ್ಕರ್ ಅವರ ಕನಸು ನನಸು ಮಾಡಲಿಕ್ಕೆ ಸಾಧ್ಯ ಅಂತ ಎಲ್ರಿಗೂ ಹೇಳ್ತಾ, ನಾವೆಲ್ಲರೂ ಅಂಬೇಡ್ಕರ್ ಕಂಡಂಥ ಕನಸನ್ನು ನನಸು ಮಾಡೋಣ. ಆ ಸಂವಿಧಾನದ ಪೀಠಿಕೆಯಲ್ಲಿ ಹೇಳಿದ ರೀತಿಯಲ್ಲೇ ನಾವು ಬಾಳಿ ಬದುಕೋಣ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಧನ್ಯವಾದಗಳು.
ಇವತ್ತು ತುಮಕೂರಿನಲ್ಲಿ ಪ್ರಗತಿಪರ ಸಂಘಟನೆಗಳ ಒಕ್ಕೂಟ, ಸ್ಲಂ ಜನಾಂದೋಲನ ಕರ್ನಾಟಕ, ಸಂವಿಧಾನ ಸ್ನೇಹಿ ಬಳಗದಿಂದ ಏನು ನವೆಂಬರ್ 26ನೇ ತಾರೀಕೆ ನಮ್ಮ ಸಂವಿಧಾನ ಸಮರ್ಪಣೆಯಾಗಿ 75 ವರ್ಷ ಕಳೀತಾ ಇದೆ. ಇದರ ಅಂಗವಾಗಿ ಮನ ಮನೆಗೂ ಸಂವಿಧಾನ ಅಂತಕ್ಕಂಥ ಒಂದು ವಿಶೇಷ ಕಾರ್ಯಕ್ರಮವನ್ನು 5 ದಿವಸಗಳ ನಿರಂತರವಾಗಿರ್ತಕ್ಕಂಥ ಕಾರ್ಯಕ್ರಮಕ್ಕೆ ಇವತ್ತು ಚಾಲನೆಯನ್ನು ಕೊಟ್ಟಿರ್ತಕ್ಕಂಥದ್ದಿದೆ. ಇವತ್ತು ನಮ್ಮಲ್ಲಿ ಯಾರು ದ್ವೇಷವನ್ನು ಬಿತ್ತಕ್ಕಂಥ ಸಂದರ್ಭದಲ್ಲಿ ನಾವು ಮನೆ ಮನೆಗೂ ದ್ವೇಷ ಬಿತ್ತಾ ಇರ್ತಕ್ಕಂಥ ಈ ಒಂದು ಸಂದರ್ಭದಲ್ಲಿ ನಾವು ಮನೆ ಮನೆಗೂ ಸಂವಿಧಾನವನ್ನು ತಲುಪಿಸ್ತಕ್ಕಂಥ, ಸಂವಿಧಾನದ ಮೌಲ್ಯಗಳನ್ನು, ಸಂವಿಧಾನದ ಆಶಯಗಳನ್ನು ಜನರಿಗೆ ತಲುಪಿಸೋದ್ರ ಮುಖಾಂತರವಾಗಿ, ವಿದ್ಯಾರ್ಥಿ ಯುವ ಜನರಿಗೆ ತಲುಪಿಸೋದ್ರ ಮುಖಾಂತರವಾಗಿ ಸಂವಿಧಾನವನ್ನು ಇನ್ನಷ್ಟು ಬಲಿಷ್ಠಗೊಳಿಸ್ತಕ್ಕಂಥ ಕೆಲಸವನ್ನು ಇವತ್ತು ಮಾಡ್ತಾ ಇದ್ದೇವೆ. ಇವತ್ತು ಸಂವಿಧಾನದ ಆಶಯ ಏನಿದೆ, ಅದರ ಕನಸೇನಿದೆ, ಸಮ ಸಮಾಜ ನಿರ್ಮಾಣ ಆಗಬೇಕು, ಒಂದು ಅಸಮಾನತೆ ನಿರ್ಮಾಣ ಆಗಬೇಕು, ಅಸ್ಪೃಶ್ಯತೆ ನಿವಾರಣೆ ಆಗಬೇಕು, ಶ್ರೇಣೀಕೃತ ಸಮಾಜ ಇರಬಾರ್ದು ಅಂತಕ್ಕಂಥ ಒಂದು ಏನು ದೂರದೃಷ್ಟಿ ಇರ್ತಕ್ಕಂಥ ಈ ಸಂವಿಧಾನವನ್ನು ಪ್ರತಿಯೊಬ್ಬರ ಮನದಲ್ಲೂ ಮತ್ತು ಮನೆಯಲ್ಲಿ ತಲುಪಿಸ್ತಕ್ಕಂಥ ಈ ವಿಶೇಷ ಕಾರ್ಯಕ್ರಮವನ್ನು ಇವತ್ತು ಕೈಗೆತ್ತಿಕೊಂಡಿರ್ತಕ್ಕಂಥದ್ದಿದೆ. ನಾಳೆ ನಮ್ಮ ವಿವಿಧ ಸ್ಲಮ್ಸ್ಗಳಲ್ಲಿ ಈ ಕಾರ್ಯಕ್ರಮ ಹೋಗ್ತಾ ಇದೆ. ಇವತ್ತು ಎಲ್ಲ ಪ್ರಗತಿಪರ ಸಂಘಟನೆಗಳು, ಇಡೀ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ದಲಿತ ಸಂಘಟನೆಗಳು, ಎಡಪಂಥೀಯ ಸಂಘಟನೆಗಳು, ಮಹಿಳಾ ಸಂಘಟನೆಗಳು ನಾವು ಯಾವ ರೀತಿಯಾಗಿ ಮನೆ ಮನೆಗೂ ಸಂವಿಧಾನವನ್ನು ತಲುಪಿಸಬೇಕು ಅಂತಕ್ಕಂಥ ಒಂದು ಓರಿಯಂಟೇಷನ್ನಲ್ಲಿ ಭಾಗವಹಿಸಿದ್ದಾರೆ. ಈ ಓರಿಯಂಟೇಷನನ್ನು ನಮ್ಮ ಹಿರಿಯ ಬರಹಗಾರ ಆಗಿರ್ತಕ್ಕಂಥ ಶಿವಸುಂದರ್ ಅವರು ಹೇಳಿದ್ದಾರೆ.
ನಮಸ್ಕಾರ. ನಾವಿವತ್ತು ಸಂವಿಧಾನದ ಅರಿವಿನ ಕಾರ್ಯಕ್ರಮವನ್ನು, ಜಾಥವನ್ನ ಮನ ಮನೆಗೂ ಸಂವಿಧಾನ ಅನ್ನುವಂಥ ಹೆಸರಿನಲ್ಲಿ ಶುರು ಮಾಡಿದ್ದೀವಿ. ಇದು ತುಮಕೂರಲ್ಲಿ 5 ದಿನಗಳ ಕಾಲ ಮಾಡ್ತಾ ಇದ್ದೀವಿ. ಸೊ ಪ್ರತಿಯೊಬ್ಬರು ಕೂಡ ಎಲ್ಲೆಲ್ಲಿ ಸಾಧ್ಯವಾಗುತ್ತೋ ಅಲ್ಲಲ್ಲಿ ಬರಬೇಕು ಅಂತ ಹೇಳಿ ಕೇಳ್ಕೊಳ್ತೀವಿ. ಇವತ್ತು ನಮ್ಗೆಲ್ರಿಗೂ ಯಾಕೆ ಸಂವಿಧಾನ ಇಷ್ಟು ಮುಖ್ಯವಾಗಿದೆ ಅಂತ ಹೇಳಿ ನಾವು ಯೋಚನೆ ಮಾಡಿದಾಗ ನಮ್ಮ ಸ್ಥಿತಿಗಳನ್ನು ಸ್ವಲ್ಪ ಪರಿಷ್ಕರಣೆ ಮಾಡಿಕೊಂಡ್ರೆ ಸಾಕಾಗುತ್ತೆ, ಅಥವಾ ನಮ್ಮ ಸ್ಥಿತಿಗಳನ್ನು ನಾವು ಸ್ವಲ್ಪ ಆಲೋಚನೆ ಮಾಡಿದ್ರೆ ಸಾಕಾಗುತ್ತೆ. ಬಡವರು ಬಡವರಾಗೇ ಉಳಿದಿರುವಂಥದ್ದು, ಶ್ರೀಮಂತರು ಶ್ರೀಮಂತರಾಗಿ ಬೆಳೀತಾನೇ ಇರುವಂಥದ್ದು ಮತ್ತು ಕೋಮು ದ್ವೇಷಗಳನ್ನು ತುಂಬ್ತಾ ಇರುವಂಥದ್ದು, ಮನುಷ್ಯರನ್ನ ಮನುಷ್ಯರನ್ನಾಗಿ ನೋಡದೇ ಇರುವಂಥ ಪರಿಸ್ಥಿತಿ, ದಲಿತರನ್ನ ತುಳಿದು ಸಾಯಿಸ್ತಾ ಇರುವಂಥದ್ದು, ಕೊಲೆಗಳನ್ನು ಮಾಡ್ತಾ ಇರೋದು, ಊಟ ಮಾಡಿದ್ರು, ಪ್ರೀತಿ ಮಾಡಿದ್ರು, ಮನೆಗೆ ಬರ್ತಾ ಇದ್ದಾರೆ ಅನ್ನೋ ಕಾರಣಕ್ಕೆ, ಹೋಟೆಲಿಗೆ ಬಂದರು, ದೇವಸ್ಥಾನಕ್ಕೆ ಬಂದರು ಅನ್ನೋ ಕಾರಣಕ್ಕೆ ಅವರನ್ನ ಸಾಯಿಸ್ತಾ ಇರೋದು, ಸಾಕೋದಕ್ಕೆ ಮುಸಲ್ಮಾನರು ಹಸುಗಳನ್ನ ತಗೊಂಡೋಗ್ತಿದ್ರೆ ಅವ್ರನ್ನ ಕ್ಷುಲ್ಲಕ ಕಾರಣಗಳಿಗೆ ಅವರು ಅದನ್ನ ಕಟಾವು ಮಾಡೋಕ್ಕೆ ತಗೊಂಡೋಗ್ತಿದ್ದಾರೆ ಅಂತ ಹೇಳಿ ಸುಳ್ಳು ಸುಳ್ಳು ಆರೋಪಗಳನ್ನ ಹೊರಿಸಿ ಅವರನ್ನ ಸಾಯಿಸ್ತಾ ಇರುವಂಥದ್ದು, ಬರ್ಬರ ಹತ್ಯೆಗಳನ್ನ ಮಾಡ್ತಾರೆ. ಈ ಎಲ್ಲ ಥರದ ಕೋಮು ದ್ವೇಷಗಳನ್ನ ಅಥವಾ ಈ ದ್ವೇಷದ ಪರಿಸ್ಥಿತಿಯನ್ನ ನೋಡ್ತಾ ಇದ್ರೆ ಸಿಕ್ಕಾಪಟ್ಟೆ ಭಯ ಆಗುತ್ತೆ, ಮತ್ತೆ ನಾವ್ ಎಲ್ಲಿ ಹೋಗ್ತಾ ಇದೀವಿ ಅಂತ ಅನ್ಸುತ್ತೆ. ನಮಗೆ ಮುಖ್ಯವಾಗಿ ಬೇಕಾಗಿರೋದು ಈ ದೇಶಕ್ಕೆ ಶಿಕ್ಷಣ, ತುಂಬಾ ಒಳ್ಳೆ ಆರೋಗ್ಯ, ಎಲ್ರಿಗೂ ಆಹಾರ, ಮನೆ. ಇಂಥದನ್ನ ಬಿಟ್ಬಿಟ್ಟು ಇಲ್ಲಿರೋ ಬಡತನವನ್ನ, ಇಲ್ಲಿರೋ ಸಮಸ್ಯೆಗಳನ್ನ ಕಾನ್ಸಂಟ್ರೇಟ್ ಮಾಡೋದು ಬಿಟ್ಬಿಟ್ಟು ನಾವು ದೊಡ್ಡ ದೊಡ್ಡ ಬುಲೆಟ್ ಟ್ರೈನ್ ತರ್ತೀವಿ, ದೊಡ್ಡ ದೊಡ್ಡ ಅದು ತರ್ತೀವಿ, ಇದು ತರ್ತೀವಿ ಅಂತ ಹೇಳ್ಬಿಟ್ಟು ಮಣ್ಣೆರ್ಚಿ ಓಟನ್ನ ತಕೊಂಡು ಅಧಿಕಾರಗಳಿಗೆ ಬರುವಂತ ಅಧಿಕಾರಿಗಳಿಗೂ ಕೂಡ ಅವ್ರಿಗೊಂದು ಧರ್ಮವನ್ನ ಪೋಷಣೆ ಮಾಡಿ ಕುತ್ಕೊಂಡಿದಾರ ಅಥವಾ ಸಂವಿಧಾನಾತ್ಮಕವಾಗಿ ಕೆಲಸ ಮಾಡಕ್ ಬಂದಿದಾರ ಅನ್ನುವಂಥದ್ದು ಡೌಟ್ ಆಗುತ್ತೆ. ಸೊ ಆ ಕಾರಣಕ್ಕೆ ಆ ನಿಟ್ಟಿನಲ್ಲಿ ನಾವು ಪ್ರತಿಯೊಬ್ಬರಿಗೂ ಕೂಡ ಮನಸ್ಸಿಗೆ ಫಸ್ಟು ಸಂವಿಧಾನ ಅರ್ಥ ಆಗ್ಬೇಕು, ತದನಂತರ ಮನೆಗಳಿಗೆ ಅರ್ಥ ಆಗ್ಬೇಕು. ಎಲ್ಲ ಇಡೀ ಹಾಗೇನೆ ಹಳ್ಳಿ, ಪಟ್ಟಣ, ದೇಶ, ಹೀಗೆ ಪ್ರತಿಯೊಬ್ಬರಿಗೂ ಕೂಡ ನಮ್ಮ ಸಂವಿಧಾನದ ಜೀವಾಳ ಅರ್ಥ ಆಗಬೇಕು ಅನ್ನೋ ಕಾರಣಕ್ಕೆ 5 ದಿನಗಳ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ದಯವಿಟ್ಟು ತಾವೆಲ್ಲರೂ ಯಾವತ್ತು ಎಲ್ಲೆಲ್ಲಿ ಸಾಧ್ಯವಾಗುತ್ತೋ ಅಲ್ಲಿ ನಮ್ಮ ಜೊತೆಗೆ ಬನ್ನಿ. 26ನೇ ತಾರೀಕು ಮುಖ್ಯವಾಗಿ ನಾವು ಗುಬ್ಬಿ ವೀರಣ್ಣ ಕಲಾಕ್ಷೇತ್ರದಲ್ಲಿ ನಮ್ಮ ನಾಟಕದ ಜೊತೆಗೆ ಒಂದು ಪ್ರೋಗ್ರಾಮನ್ನು ಮಾಡಿ ಮುಕ್ತಾಯವನ್ನು ಮಾಡ್ತಾ ಇದ್ದೀವಿ. ತುಂಬ ಒಳ್ಳೆ ನಾಟಕ ಇರುತ್ತೆ. ಬಾಬ್ ಮಾರ್ಲಿ ಫ್ರಮ್ ಕೋಡಿಹಳ್ಳಿ ಅಂತ ಬೆಂಗಳೂರಿನ ಒಂದು ಟೀಮು, KP Lakshman ಅವರು ನಿರ್ದೇಶನ ಮಾಡಿರುವಂಥದ್ದು. ನಾಳೆ ಅಮಾನಿ ಕೆರೆನಲ್ಲಿ ನಾವು ಒಂದು ಸಂಜೆಗೆ ಸೇರ್ತಾ ಇದ್ದೀವಿ. ಅಲ್ಲೂ ದಯವಿಟ್ಟು ಸಾಧ್ಯವಾದವರು ಬನ್ನಿ. ನಾವೆಲ್ಲರೂ ಸಂವಿಧಾನವನ್ನು ಅರ್ಥ ಮಾಡಿಕೊಂಡು ಮುನ್ನಡೆಸ್ಬೇಕು ಅನ್ನೋ ಉದ್ದೇಶದಿಂದ ಈ ಕಾರ್ಯಕ್ರಮ ಆಗ್ತಾ ಇದೆ. ನಿಮಗೋಸ್ಕರ ಆಗ್ತಾ ಇದೆ, ವಿಶೇಷವಾಗಿ ತುಮಕೂರಿನ ಜನತೆಗಾಗಿ ಆಗ್ತಾ ಇದೆ. ದಯವಿಟ್ಟು ತಾವೆಲ್ಲರೂ ನಮ್ಮೊಂದಿಗೆ ಕೈ ಜೋಡಿಸಿ. ಇವತ್ತಷ್ಟು ಈ ದಿನಗಳಷ್ಟೇ ಅಲ್ಲ, ಮುಂದಿನ ದಿನಗಳಲ್ಲೂ ಕೂಡ ನಿಮ್ಮ ಜೊತೆಲಿ ಕೆಲಸ ಮಾಡಲಿಕ್ಕೆ ನಾವೆಲ್ಲರೂ ತಯಾರಿದ್ದೀವಿ ಅಂತ ಹೇಳಿ ನನ್ನ ಮಾತುಗಳನ್ನ ಮುಗಿಸ್ತಿದ್ದೀನಿ. ಜೈ ಭೀಮ್.